ಬಹುಶಃ ಲಕ್ಷ್ಮೀ ಕಿಶೋರ್ ಅರಸರೇ, ಸಿಂಹಾಸನ ಅದು ಒಂದು ಆಸನವೇ ಆದರೂ ಕೂಡ ಅದಕ್ಕೆ ರಾಜರ ಕಾಲದಿಂದಲೂ ಈ ಕ್ಷಣದವರೆಗೂ ವಿಶೇಷವಾದ ಗೌರವಗಳನ್ನ ಸರ್ ಹೇಳ್ತಾ ಇದ್ದ ಹಾಗೆ ಅದನ್ನ ಏರೋ ಮುಂಚೆ, ಅದರಲ್ಲಿ ಕುತ್ಕೊಳ್ಳೋಕ್ ಮುಂಚೆ ಪ್ರದಕ್ಷಿಣೆ ಹಾಕಿ ನಮಸ್ಕರಿಸುವ ಪದ್ಧತಿ ಇರೋದು ಅಂತ ಹೇಳಿ. ಅಂದ್ರೆ ನಮ್ಮ ಪರಂಪರೆ, ಅದರಲ್ಲೂ ಸನಾತನ ಸಂಸ್ಕೃತಿಯಲ್ಲಿ ಪ್ರತಿಯೊಂದು ವಸ್ತು ಹಾಗೆ ಪ್ರಕೃತಿಯಲ್ಲಿರ್ತಕ್ಕಂಥ ಪ್ರತಿಯೊಂದು ಅಂಶವನ್ನ ಕೂಡ ದೇವರ ಸ್ವರೂಪದಲ್ಲಿ ಗಮನಿಸೋದು ಅಂತ.
ಮೊದಲನೇದಾಗಿ ರಿಪಬ್ಲಿಕ್ TV ಕನ್ನಡಕ್ಕೆ ನನ್ನನ್ನು ಕರೆಸಿ ಇಲ್ಲಿ ಮಾತಾಡ್ಸ್ತಾ ಇರೋದಕ್ಕೆ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಮತ್ತು ನಾಡಿನ ಸಮಸ್ತ ಜನತೆಗೆ ವಿಜಯದಶಮಿ ಹಾಗೂ ಗಾಂಧಿ ಜಯಂತಿಯ ಶುಭಾಶಯಗಳನ್ನ ತಿಳಿಸ್ತೀನಿ. ಒಳ್ಳೆ ಪ್ರಶ್ನೆಯನ್ನು ಕೇಳಿದ್ರಿ ಮೇಡಮ್ ನೀವು. ಹೌದು, ಯಾಕೆಂದರೆ ಪ್ರತಿಯೊಂದು ಆಸನ, ಈಗ ನಾವು ಒಂದು ಕೂತಿರೋ ಆಸನನೂ ಕೂಡ, ಯಾಕೆಂದರೆ ಎಲ್ಲದಕ್ಕೂ ಅದರದ್ದೇ ಆದಂಥ ಒಂದು ಮರ್ಯಾದೆ ಇದೆ. ಈಗ ಒಬ್ಬ CMಗಾದ್ರೂ ಅಷ್ಟೇ, CM ಕುರ್ಚಿಗೆ ಮಾತ್ರ ಬೆಲೆ, ಕುರ್ಚಿ ಇಲ್ಲ ಅಂತ ಅಂದರೆ ಯಾವುದೇ ಬೆಲೆ ಇಲ್ಲ.
ಹ್ಮ್
ಹಾಗಾಗಿ ಆ ಸಿಂಹಾಸನವನ್ನು ಮೈಸೂರು ರಾಜಮನೆತನ ಅಲ್ಲ, ಎಲ್ಲ ರಾಜಮನೆತನಗಳು ಸಿಂಹಾಸನಕ್ಕೆ ನಾನು ದಾಸ ಅನ್ನೋ ಲೆಕ್ಕಾಚಾರದಲ್ಲಿ ಅವರು ನಡ್ಕೊಳ್ತಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಮೈಸೂರಿನ ರಾಜಮನೆತನದವರು ಸಿಂಹಾಸನ ಏರ್ಬೇಕಾದ್ರೆ ನಮ್ಮ ಹಿರಿಯರು ಹೇಳಿದ್ರು ಸರ್, ಇವಾಗ ಮೂರು ಸುತ್ತಿನ ಪ್ರದಕ್ಷಿಣೆ ಆಗ್ತಾರೆ ಅಂತೇಳಿ.
ಹ್ಮ್
ಮತ್ತು ಇನ್ನೂ ಒಂದೇನಂತ ಅಂದರೆ ಮೇಡಮ್, ಅಲ್ಲಿ ಸಿಂಹಾಸನಕ್ಕೆ ಏರ್ಬೇಕಾದ್ರೆ ಮಹಾರಾಜರು ಈಗ ಹೆಗ್ಲ ಮೇಲೆ ಟವಲ್ ಹಾಕಿರ್ತೀವಿ ನಾವು, ಅದೇ ರೀತಿ ಇವ್ರದ್ದು ಒಂದು ಬೆಲ್ಟ್ ಪಟ್ಟಿ ಕಟ್ಕೊಳ್ತಾರೆ ಮಹಾರಾಜರು.
ಹ್ಮ್
ಏನಕ್ಕೆ ಅಂತ ಅಂದರೆ, ನಾನು ಸಿಂಹಾಸನಕ್ಕಿಂತ ನಾನು ದೊಡ್ಡವನಲ್ಲ, ಈ ಪೀಠಕ್ಕಿಂತ ನಾನು ದೊಡ್ಡವನಲ್ಲ, ಈ ಪೀಠದಿಂದಲೇ ನನಗೆ ಎಲ್ಲ ಐಶ್ವರ್ಯಗಳು ಸೌಭಾಗ್ಯಗಳು ಇವತ್ತು ನಾನು ಏನು ಅನುಭವಿಸ್ತಾ ಇದ್ದೀನಿ ಎಲ್ಲವೂ ಸಿಕ್ಕಿರೋದು, ನಾನು ಇದಕ್ಕೆ ದಾಸ ಅನ್ನೋ ಲೆಕ್ಕಾಚಾರದಲ್ಲಿ ಅದಕ್ಕೆ ನಮಿಸಿ ಮೂರು ಸುತ್ತಿನ ಪ್ರದಕ್ಷಿಣೆ ಹಾಕಿ ನಮ್ಮ ಸರ ಹೇಳ್ದಂಗೆ ಒಬ್ಬರು ಕೈ ಹಿಡ್ದು ಅರಸು ಸಮುದಾಯದವರು ಅವರನ್ನು ಮೇಲೆ
ಹ್ಮ್
ಹಸ್ತಲಾಘವ.
ಅಸಲಾಗುವ ಮಾಡಿ ಅವರನ್ನು ಮೇಲತ್ತಿಸ್ತಾರೆ. ಮೇಲತ್ತಿಸ್ತಾದ ನಂತರದಲ್ಲಿ ಆ ಸಿಂಹಾಸನ ಇನ್ನೂ ಒಂದು ಏನಪ್ಪ ವಿಶೇಷತೆ ಅಂತ ಅಂದರೆ, ಮೈಸೂರಿನ ಸಿಂಹಾಸನವನ್ನು ಉರಿಗದ್ದಿಗೆ ಅಂತ ಕರೀತಾರೆ.
ಹ್ಮ್ ಹ್ಮ್ ಹ್ಮ್
ಆ ಗದ್ದಿಗೆ ಮೇಲೆ ಬೇರೆ ರಾಜರ ಬಿಟ್ಟು ಬೇರೆ ಯಾರಾದರೂ ಕೂತ್ರೆ ಅದು ಬೂದಿ ಆಗುತ್ತೆ ಅನ್ನುವಂತಹ ಒಂದು ಪರಿಪಾಟ್ಲೆ ಇದೆ. ಮತ್ತು ಆ ಒಂದು ನಂಬಿಕೆ ಜನರಲ್ಲಿ ಈಗಲೂ ಸಹ ಇದೆ.
ಹ್ಮ್ ಹ್ಮ್
ಆ ಮಹಾರಾಜರು ಅಲ್ಲಿ ಸಿಂಹಾಸನ ರೋಹಣ ಆದ ನಂತರದಲ್ಲಿ ಅಂದರೆ ನಮ್ಮ ಮೈಸೂರು ಸಂಸ್ಥಾನ ಗೀತೆಯನ್ನು ಇದು ಮಾಡ್ತಾರೆ ಖಾಸಗಿ ದರ್ಬಾರ್ನಲ್ಲಿ.
ಹ್ಮ್
ಆವಾಗ ಮಹಾರಾಜರು ಸಲ್ಯೂಟ್ ಮಾಡ್ತಾರೆ. ನಂತರ ಮುಂದಿನ ಕಾರ್ಯಗಳೆಲ್ಲವೂ ನಡೆಯುವುದು. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಸಿಂಹಾಸನ ಸರ್ ಹೇಳಿದ ರೀತಿಯಲ್ಲಿ ಇದು ಒಂದು ಬರೀ ಹಾಸನ ಅಷ್ಟೇ. ಸಿಂಹವನ್ನು ಜೋಡಣೆ ಮಾಡಿದ ಮೇಲೆ ಅದು ಸಿಂಹಾಸನ ಆಗುತ್ತೆ. ಆ ಸಿಂಹವನ್ನು ಜೋಡಣೆ ಮಾಡಿ ಅದಕ್ಕೆ ಅದರದೇ ಆದಂಥ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿ 32 ಕಲಶಗಳನ್ನ ಸಿಂಹಾಸನದ ಪಕ್ಕದಲ್ಲಿ ಇವರು ಭದ್ರಾಸನವನ್ನು ಹಾಕೊಂಡು ಕೂತ್ಕೊಂಡು 32 ಕಲಶಗಳನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಆ 32 ಕಲಶಗಳಿಗೆ ಎಲ್ಲ ನವಗ್ರಹ ಹೋಮ ಮಾಡಿ ಪ್ರೋಕ್ಷಣೆ ಎಲ್ಲ ಮಾಡಿ ತದನಂತರದಲ್ಲಿ ಸಿಂಹಾಸನನ ಪೂಜೆ ಮಾಡಿ ಮೊದಲನೇ ದಿನ ನವರಾತ್ರಿ ಮೊದಲನೇ ದಿನ ಸಿಂಹಾಸನ ರೋಹಣ ನಡೆಯುತ್ತೆ. ತದನಂತರದಲ್ಲಿ ಇನ್ನು 9 ದಿನಗಳ ಕಾಲ ಬೆಳಗ್ಗೆ ಹೊತ್ತು ದರ್ಬಾರ್ ನಡೆಯಲ್ಲ, ಸಂಜೆ ಹೊತ್ತು ದರ್ಬಾರ್ ನಡೆಯುತ್ತೆ. ಬೇರೆ ಬೇರೆ ಮಠಗಳಿಂದ ಸರ್ ಹೇಳ್ದಂಗೆ ಅವೆಲ್ಲವೂ ಬರುತ್ತೆ. ಈ ರೀತಿಯಾದ ಸಿಂಹಾಸನ ಏನಂತ ಅಂದರೆ, ಈಗಲೂ ಕೂಡ ನಮ್ಮ ನಂಬಿಕೆಗಳ ಪ್ರಕಾರ, ಜನಗಳ ನಂಬಿಕೆಗಳ ಪ್ರಕಾರ ಮೈಸೂರು ಅರಮನೆಯಲ್ಲಿರುವಂಥ ಸಿಂಹಾಸನ ಪಾಂಡವರ ಸಿಂಹಾಸನ ಅಂತ ಒಂದು ನಂಬಿಕೆ ಇದೆ.
ಹ್ಮ್ ಹ್ಮ್
ಅದನ್ನು ದ್ವಾಪರ ಯುಗದಲ್ಲಿ ಏನಾಯಿತು ಅಂತ ಅಂದರೆ, ಕೌರವರು ಪಾಂಡವರಿಗೆ ಯಾವುದೇ ರೀತಿ ಇದು ಕೊಡಲ್ಲ. ಕೊನೆಗೆ ಇಂದ್ರಪ್ರಸ್ಥ ಕೊಟ್ಟಾಗ ಏನು ಮಾಡ್ತಾರೆ, ಆ ಇಂದ್ರಪ್ರಸ್ಥ ಅಂದರೆ ಆ ಕಗ್ಗಾಡನ್ನೇ ಇವರು ಇಂದ್ರಪ್ರಸ್ಥವಾಗಿ ಕನ್ವರ್ಟ್ ಮಾಡ್ತಾರೆ. ಆವಾಗ ಶ್ರೀಕೃಷ್ಣ ಪರಮಾತ್ಮ ಪಾಂಡವರಿಗೆ ಅಂದರೆ ಧರ್ಮರಾಯನಿಗೆ ಒಂದು ಸಿಂಹಾಸನ ಮಾಡಿಸ್ಕೊಡ್ತಾನೆ. ಅದೇ ಸಿಂಹಾಸನ ಇಲ್ಲಿ ಇರುವಂಥದ್ದು ಮೈಸೂರು ಅರಮನೆಯಲ್ಲಿ ಅನ್ನುವಂತಹ ಒಂದು ನಂಬಿಕೆ ಇವತ್ತೂ ಕೂಡ ಇದೆ. ಹಾಗಾಗಿ ಆ ಸಿಂಹಾಸನದ ಮೇಲೆ ಇನ್ನೂ ಬೇರೆ ಬೇರೆ ಎಷ್ಟೋ ವಿಚಾರಗಳಲ್ಲಿ ಸಿಂಹಾಸನ ನಮಗೆಲ್ಲ ಗೊತ್ತು, ಕಂಪಿಲರಾಯರಿಂದ ಇಲ್ಲಿಗೆ ಬಂತು, ಉದುಗಿ ಹೋಗಿತ್ತು, ಆಮೇಲೆ ರಾಜ ಒಡೆಯರ್ಗೆ ಸಿಕ್ತು, ಇದೆಲ್ಲವೂ. ಹಾಗಾಗಿ ನೋಡಿ, ಆ ಸಿಂಹಾಸನಕ್ಕೆ ತನ್ನದೇ ಆದಂಥ ಇತಿಹಾಸ ಇದೆ. ನಿಜವಾಗಿಯೂ ಕಾಲದಿಂದ ಕಾಲಕ್ಕೆ ಆ ಸಿಂಹಾಸನ ತನ್ನ ಸ್ವರೂಪವನ್ನು ಬದಲಾಯಿಸ್ಕೊಳ್ತಾ ಹೋಗಿದೆ. ಈಗೇನು ನಾವು ನೋಡ್ತೀವಲ್ಲ, ಅದು ಚಿನ್ನದ ಸಿಂಹಾಸನ, 280 kg ಚಿನ್ನ ಇದೆ. ಬೇರೆದೆಲ್ಲ ಯಾಕೆಂದರೆ ಅಷ್ಟು ಪೂರ್ತಿ ಪ್ರಮಾಣದಲ್ಲಿ ಚಿನ್ನ ಇರ್ಲಿಕ್ಕಲ್ಲಿ ಸಾಧ್ಯ ಇಲ್ಲ.
ಹೌದು ಹೌದು.
ಅಂಜೂರದ ಮರದ ಸಿಂಹಾಸನ ಮೊದಲಿತ್ತು. ಅದು ತದನಂತರದಲ್ಲಿ ಎಲ್ಲ ರಾಜರುಗಳು ಸ್ವಲ್ಪ ಇನ್ನೂ ಚಿಕ್ಕ ಇತ್ತು ಸಿಂಹಾಸನ. ಬೇರೆ ಬೇರೆ ಈಗ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕಾಲಕ್ಕೆ ಬಂದಂಥ ನಂತರದಲ್ಲಿ ಅವರು ಚಿನ್ನದ ಸಿಂಹಾಸನವನ್ನಾಗಿ ಅದನ್ನು ಕನ್ವರ್ಟ್ ಮಾಡಿದ್ರು. ಮತ್ತು ನಾಲ್ವಡಿ ಅವರು ಬಂದಾಗ ಅದು ಛತ್ರಿ, ಚಾಮರ ಇವೆಲ್ಲ ಬಂತು. ಮತ್ತು ರತ್ನಖಚಿತವಾದಂಥ ಸಿಂಹಾಸನ ಆಯಿತು. ಮತ್ತು ಜಯಚಾಮರಾಜ ಒಡೆಯರ್ ಕಾಲದಲ್ಲಿ ಅದಕ್ಕೆ ಅಂದರೆ ಸ್ವಲ್ಪ ಅವರು ದೇಹದಾಢ್ಯ ಸ್ವಲ್ಪ ದಪ್ಪ ಇದ್ದರು. ಹಾಗಾಗಿ ಅವರು ಅವ್ರಿಗೆ ಬೇಕಾದ ಇದರ ರೀತಿಯಲ್ಲಿ ಮತ್ತು 7 ಮೆಟ್ಲುಗಳನ್ನ ಜೋಡಿಸಿದ್ರು. ಈ ರೀತಿ ಸಿಂಹಾಸನಕ್ಕೆ ತನ್ನದೇ ಆದಂತಹ ಒಂದು ವೈಶಿಷ್ಟ್ಯ ಇದೆ. ಸಿಂಹಾಸನ ಏನು ಮಹಾರಾಜರು ಕೂರ್ತಾರೆ, ಅದ್ರ ಹಿಂದೆ ಚಾಮುಂಡೇಶ್ವರಿ ತಾಯಿಯ ಒಂದು ಇದನ್ನು ನೋಡ್ಬೋದು ನಾವು, ಮೂರ್ತಿನ. ಹಿಂದೆ ಅದರಲ್ಲಿ ಗಂಡಬೇರುಂಡ ಇತ್ತು. ಬಟ್ ಯಾವ ಜಯಚಾಮರಾಜ ಒಡೆಯರು ಅದನ್ನು ಚಾಮುಂಡೇಶ್ವರಿ ತಾಯಿಗೆ, ಅಂದರೆ ಎಲ್ಲವೂ ಚಾಮುಂಡೇಶ್ವರಿ ತಾಯಿ ಕೊಟ್ಟಿರುವಂತಹ ಸೌಭಾಗ್ಯಗಳು ನಮಗೆ. ನಾವೆಲ್ಲರೂ ಅವಳ ದಾಸರು, ನಾವೆಲ್ಲರೂ ಸಿಂಹಾಸನಕ್ಕೆ ದಾಸರು. ಎಲ್ಲ ಪೀಠಗಳು ನೋಡಿ, ಈಗ ಯಾವುದೇ ಮಠಮಾನ್ಯಗಳಾಗಿರ್ಬೋದು, ಯಾವುದೇ ರಾಜಕಾರಣಿಗಳಾಗಿರ್ಬೋದು, ಅವ್ರಿಗೆಲ್ಲ ಪೀಠದಿಂದನೇ ಇದು. ಹಾಗಾಗಿ ಸಿಂಹಾಸನದಿಂದ ಮಾತ್ರ ನಮಗೆ ಇವೆಲ್ಲವೂ ಸಾಧ್ಯ ಅಂತೇಳಿ ಆ ಸಿಂಹಾಸನಕ್ಕೆ ನಮ್ರತೆಯಿಂದ ನಡೆದುಕೊಳ್ಳೋದು ಈಗಲೂ ಕೂಡ ಇದೆ ಮೇಡಮ್.
ಸರಿ, ಬಹುಶಃ ಲಕ್ಷ್ಮೀ ಕಿಶೋರ್ ಅರಸರೇ, ಸಿಂಹಾಸನ ಅದೊಂದು ಆಸನವೇ ಆದ್ರೂ ಕೂಡ ಅದಕ್ಕೆ ರಾಜರ ಕಾಲದಿಂದಲೂ ಈ ಕ್ಷಣದವರೆಗೂ ವಿಶೇಷವಾದ ಗೌರವಗಳನ್ನ ಸರ್ ಹೇಳ್ತಾ ಇದ್ದ ಹಾಗೆ ಅದನ್ನ ಏರೋ ಮುಂಚೆ, ಅದರಲ್ಲಿ ಕುತ್ಕೊಳ್ಳೋಕ್ ಮುಂಚೆ ಪ್ರದಕ್ಷಿಣೆ ಹಾಕಿ ನಮಸ್ಕರಿಸುವ ಪದ್ಧತಿ ಇರೋದು ಅಂತ ಹೇಳಿ. ಅಂದ್ರೆ ನಮ್ಮ ಪರಂಪರೆ, ಅದರಲ್ಲೂ ಸನಾತನ ಸಂಸ್ಕೃತಿಯಲ್ಲಿ ಪ್ರತಿಯೊಂದು ವಸ್ತು ಹಾಗೆ ಪ್ರಕೃತಿಯಲ್ಲಿರ್ತಕ್ಕಂಥ ಪ್ರತಿಯೊಂದು ಅಂಶವನ್ನ ಕೂಡ ದೇವರ ಸ್ವರೂಪದಲ್ಲಿ ಗಮನಿಸೋದು ಅಂತ.
ಮೊದಲನೇದಾಗಿ ರಿಪಬ್ಲಿಕ್ TV ಕನ್ನಡಕ್ಕೆ ನನ್ನನ್ನು ಕರೆಸಿ ಇಲ್ಲಿ ಮಾತಾಡ್ಸ್ತಾ ಇರೋದಕ್ಕೆ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಮತ್ತು ನಾಡಿನ ಸಮಸ್ತ ಜನತೆಗೆ ವಿಜಯದಶಮಿ ಹಾಗೂ ಗಾಂಧಿ ಜಯಂತಿಯ ಶುಭಾಶಯಗಳನ್ನ ತಿಳಿಸ್ತೀನಿ. ಒಳ್ಳೆ ಪ್ರಶ್ನೆಯನ್ನು ಕೇಳಿದ್ರಿ ಮೇಡಮ್ ನೀವು. ಹೌದು, ಯಾಕೆಂದರೆ ಪ್ರತಿಯೊಂದು ಆಸನ, ಈಗ ನಾವು ಒಂದು ಕೂತಿರೋ ಆಸನನೂ ಕೂಡ, ಯಾಕೆಂದರೆ ಎಲ್ಲದಕ್ಕೂ ಅದರದ್ದೇ ಆದಂಥ ಒಂದು ಮರ್ಯಾದೆ ಇದೆ. ಈಗ ಒಬ್ಬ CMಗಾದ್ರೂ ಅಷ್ಟೇ, CM ಕುರ್ಚಿಗೆ ಮಾತ್ರ ಬೆಲೆ, ಕುರ್ಚಿ ಇಲ್ಲ ಅಂತ ಅಂದರೆ ಯಾವುದೇ ಬೆಲೆ ಇಲ್ಲ.
ಹ್ಮ್
ಹಾಗಾಗಿ ಆ ಸಿಂಹಾಸನವನ್ನು ಮೈಸೂರು ರಾಜಮನೆತನ ಅಲ್ಲ, ಎಲ್ಲ ರಾಜಮನೆತನಗಳು ಸಿಂಹಾಸನಕ್ಕೆ ನಾನು ದಾಸ ಅನ್ನೋ ಲೆಕ್ಕಾಚಾರದಲ್ಲಿ ಅವರು ನಡ್ಕೊಳ್ತಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಮೈಸೂರಿನ ರಾಜಮನೆತನದವರು ಸಿಂಹಾಸನ ಏರ್ಬೇಕಾದ್ರೆ ನಮ್ಮ ಹಿರಿಯರು ಹೇಳಿದ್ರು ಸರ್, ಇವಾಗ 3 ಸುತ್ತಿನ ಪ್ರದಕ್ಷಿಣೆ ಆಗ್ತಾರೆ ಅಂತೇಳಿ.
ಹ್ಮ್
ಮತ್ತು ಇನ್ನೂ ಒಂದೇನಂತ ಅಂದರೆ ಮೇಡಮ್, ಅಲ್ಲಿ ಸಿಂಹಾಸನಕ್ಕೆ ಏರ್ಬೇಕಾದ್ರೆ ಮಹಾರಾಜರು ಈಗ ಹೆಗ್ಲ ಮೇಲೆ ಟವಲ್ ಹಾಕಿರ್ತೀವಿ ನಾವು.
ಹ್ಮ್ ಹ್ಮ್
ಅದೇ ರೀತಿ ಇವ್ರದ್ದು ಒಂದು ಬೆಲ್ಟ್ ಪಟ್ಟಿ ಕಟ್ಕೊಳ್ತಾರೆ ಮಹಾರಾಜರು. ಏನಕ್ಕೆ ಅಂತ ಅಂದರೆ, ನಾನು ಸಿಂಹಾಸನಕ್ಕಿಂತ ನಾನು ದೊಡ್ಡವನಲ್ಲ, ಈ ಪೀಠಕ್ಕಿಂತ ನಾನು ದೊಡ್ಡವನಲ್ಲ, ಈ ಪೀಠದಿಂದಲೇ ನನಗೆ ಎಲ್ಲ ಐಶ್ವರ್ಯಗಳು, ಸೌಭಾಗ್ಯಗಳು, ಇವತ್ತು ನಾನು ಏನು ಅನುಭವಿಸ್ತಾ ಇದ್ದೀನಿ ಎಲ್ಲ ಸಿಕ್ಕಿರೋದು, ನಾನು ಇದಕ್ಕೆ ದಾಸ ಅನ್ನೋ ಲೆಕ್ಕಾಚಾರದಲ್ಲಿ ಅದಕ್ಕೆ ನಮಿಸಿ ಮೂರು ಸುತ್ತಿನ ಪ್ರದಕ್ಷಿಣೆ ಹಾಕಿ ನಮ್ಮ ಸರ ಹೇಳ್ದಂಗೆ ಒಬ್ಬರು ಕೈ ಹಿಡ್ದು ಅರಸು ಸಮುದಾಯದವರು ಅವರನ್ನು ಮೇಲೆ
ಹ್ಮ್
ಹಸ್ತಲಾಘವ.
ಹಸ್ತಲಾಘವ ಮಾಡಿ ಅವರನ್ನು ಮೇಲತ್ತಿಸ್ತಾರೆ. ಮೇಲತ್ತಿಸ್ತಾದ ನಂತರದಲ್ಲಿ ಆ ಸಿಂಹಾಸನ ಇನ್ನೂ ಒಂದು ಏನಪ್ಪ ವಿಶೇಷತೆ ಅಂತ ಅಂದರೆ, ಮೈಸೂರಿನ ಸಿಂಹಾಸನವನ್ನು ಉರಿಗದ್ದಿಗೆ ಅಂತ ಕರೀತಾರೆ.
ಹ್ಮ್ ಹ್ಮ್ ಹ್ಮ್
ಆ ಗದ್ದಿಗೆ ಮೇಲೆ ಬೇರೆ ರಾಜರ ಬಿಟ್ಟು ಬೇರೆ ಯಾರಾದರೂ ಕೂತ್ರೆ ಅದು ಬೂದಿ ಆಗುತ್ತೆ ಅನ್ನುವಂತಹ ಒಂದು ಪರಿಪಾಟ್ಲೆ ಇದೆ. ಮತ್ತು ಆ ಒಂದು ನಂಬಿಕೆ ಜನರಲ್ಲಿ ಈಗಲೂ ಸಹ ಇದೆ.
ಹ್ಮ್
ಆ ಮಹಾರಾಜರು ಅಲ್ಲಿ ಸಿಂಹಾಸನ ರೋಹಣ ಆದ ನಂತರದಲ್ಲಿ ಸಲ್ಯೂಟ್ ಅಂದರೆ ನಮ್ಮ ಮೈಸೂರು ಸಂಸ್ಥಾನ ಗೀತೆಯನ್ನು ಇದು ಮಾಡ್ತಾರೆ ಖಾಸಗಿ ದರ್ಬಾರ್ನಲ್ಲಿ.
ಹ್ಮ್ ಹ್ಮ್
ಆವಾಗ ಮಹಾರಾಜರು ಸಲ್ಯೂಟ್ ಮಾಡ್ತಾರೆ. ನಂತರ ಮುಂದಿನ ಕಾರ್ಯಗಳೆಲ್ಲವೂ ನಡೆಯುವುದು. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಸಿಂಹಾಸನ ಸರ್ ಹೇಳಿದ ರೀತಿಯಲ್ಲಿ ಇದು ಒಂದು ಬರೀ ಹಾಸನ ಅಷ್ಟೇ. ಸಿಂಹವನ್ನು ಜೋಡಣೆ ಮಾಡಿದ ಮೇಲೆ ಅದು ಸಿಂಹಾಸನ ಆಗುತ್ತೆ. ಆ ಸಿಂಹವನ್ನು ಜೋಡಣೆ ಮಾಡಿ ಅದಕ್ಕೆ ಅದರದೇ ಆದಂಥ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿ 32 ಕಲಶಗಳನ್ನ ಸಿಂಹಾಸನದ ಪಕ್ಕದಲ್ಲಿ ಇವರು ಭದ್ರಾಸನವನ್ನು ಹಾಕೊಂಡು ಕೂತ್ಕೊಂಡು 32 ಕಲಶಗಳನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಆ 32 ಕಲಶಗಳಿಗೆ ಎಲ್ಲ ನವಗ್ರಹ ಹೋಮ ಮಾಡಿ ಪ್ರೋಕ್ಷಣೆ ಎಲ್ಲ ಮಾಡಿ ತದನಂತರದಲ್ಲಿ ಸಿಂಹಾಸನನ ಪೂಜೆ ಮಾಡಿ ಮೊದಲನೇ ದಿನ ನವರಾತ್ರಿ ಮೊದಲನೇ ದಿನ ಸಿಂಹಾಸನ ರೋಹಣ ನಡೆಯುತ್ತೆ. ತದನಂತರದಲ್ಲಿ ಇನ್ನು 9 ದಿನಗಳ ಕಾಲ ಬೆಳಗ್ಗೆ ಹೊತ್ತು ದರ್ಬಾರ್ ನಡೆಯಲ್ಲ, ಸಂಜೆ ಹೊತ್ತು ದರ್ಬಾರ್ ನಡೆಯುತ್ತೆ. ಬೇರೆ ಬೇರೆ ಮಠಗಳಿಂದ ಸರ್ ಹೇಳ್ದಂಗೆ ಅವೆಲ್ಲವೂ ಬರುತ್ತೆ. ಈ ರೀತಿ ಅದನ್ನು ಸಿಂಹಾಸನ ಏನಂತ ಅಂದರೆ, ಈಗಲೂ ಕೂಡ ನಮ್ಮ ನಂಬಿಕೆಗಳ ಪ್ರಕಾರ, ಜನಗಳ ನಂಬಿಕೆಗಳ ಪ್ರಕಾರ ಮೈಸೂರು ಅರಮನೆಯಲ್ಲಿರುವಂಥ ಸಿಂಹಾಸನ ಪಾಂಡವರ ಸಿಂಹಾಸನ ಅಂತ ಒಂದು ನಂಬಿಕೆ ಇದೆ.
ಹ್ಮ್ ಹ್ಮ್
ಅದನ್ನು ದ್ವಾಪರ ಯುಗದಲ್ಲಿ ಏನಾಯಿತು ಅಂತ ಅಂದರೆ, ಕೌರವರು ಪಾಂಡವರಿಗೆ ಯಾವುದೇ ರೀತಿ ಇದು ಕೊಡಲ್ಲ. ಕೊನೆಗೆ ಇಂದ್ರಪ್ರಸ್ಥ ಕೊಟ್ಟಾಗ ಏನು ಮಾಡ್ತಾರೆ, ಆ ಇಂದ್ರಪ್ರಸ್ಥ ಅಂದರೆ ಆ ಕಗ್ಗಾಡನ್ನೇ ಇವರು ಇಂದ್ರಪ್ರಸ್ಥವಾಗಿ ಕನ್ವರ್ಟ್ ಮಾಡ್ತಾರೆ. ಆವಾಗ ಶ್ರೀಕೃಷ್ಣ ಪರಮಾತ್ಮ ಪಾಂಡವರಿಗೆ ಅಂದರೆ ಧರ್ಮರಾಯನಿಗೆ ಒಂದು ಸಿಂಹಾಸನ ಮಾಡಿಸ್ಕೊಡ್ತಾನೆ. ಅದೇ ಸಿಂಹಾಸನ ಇಲ್ಲಿ ಇರುವಂಥದ್ದು ಮೈಸೂರು ಅರಮನೆಯಲ್ಲಿ ಎನ್ನುವಂತಹ ಒಂದು ನಂಬಿಕೆ ಇವತ್ತೂ ಕೂಡ ಇದೆ. ಹಾಗಾಗಿ ಆ ಸಿಂಹಾಸನದ ಮೇಲೆ ಇನ್ನೂ ಬೇರೆ ಬೇರೆ ಎಷ್ಟೋ ವಿಚಾರಗಳಲ್ಲಿ ಸಿಂಹಾಸನ ನಮಗೆಲ್ಲ ಗೊತ್ತು, ಕಂಪಿಲರಾಯರಿಂದ ಇಲ್ಲಿಗೆ ಬಂತು, ಉದುಗಿ ಹೋಗಿತ್ತು, ಆಮೇಲೆ ರಾಜ ಒಡೆಯರ್ಗೆ ಸಿಕ್ತು, ಇದೆಲ್ಲವೂ. ಹಾಗಾಗಿ ನೋಡಿ, ಆ ಸಿಂಹಾಸನಕ್ಕೆ ತನ್ನದೇ ಆದಂಥ ಇತಿಹಾಸ ಇದೆ. ನಿಜವಾಗಿಯೂ ಕಾಲದಿಂದ ಕಾಲಕ್ಕೆ ಆ ಸಿಂಹಾಸನ ತನ್ನ ಸ್ವರೂಪವನ್ನು ಬದಲಾಯಿಸ್ಕೊಳ್ತಾ ಹೋಗಿದೆ. ಈಗೇನು ನಾವು ನೋಡ್ತೀವಲ್ಲ, ಅದು ಚಿನ್ನದ ಸಿಂಹಾಸನ, 280 kg ಚಿನ್ನ ಇದೆ.
ಹ್ಮ್
ಬೇರೆದೆಲ್ಲ ಯಾಕೆಂದರೆ ಅಷ್ಟು ಪೂರ್ತಿ ಪ್ರಮಾಣದಲ್ಲಿ ಚಿನ್ನ ಇರ್ಲಿಕ್ಕಲ್ಲಿ ಸಾಧ್ಯ ಇಲ್ಲ.
ಹೌದು ಹೌದು
ಅಂಜೂರದ ಮರದ ಸಿಂಹಾಸನ ಮೊದಲಿತ್ತು. ಅದು ತದನಂತರದಲ್ಲಿ ಎಲ್ಲ ರಾಜರುಗಳು ಸ್ವಲ್ಪ ಇನ್ನೂ ಚಿಕ್ಕ ಇತ್ತು ಸಿಂಹಾಸನ. ಬೇರೆ ಬೇರೆ ಈಗ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕಾಲಕ್ಕೆ ಬಂದಂಥ ನಂತರದಲ್ಲಿ ಅವರು ಚಿನ್ನದ ಸಿಂಹಾಸನವನ್ನಾಗಿ ಅದನ್ನು ಕನ್ವರ್ಟ್ ಮಾಡಿದ್ರು. ಮತ್ತು ನಾಲ್ವಡಿ ಅವರು ಬಂದಾಗ ಅದು ಛತ್ರಿ, ಚಾಮರ ಇವೆಲ್ಲ ಬಂತು. ಮತ್ತು ರತ್ನಖಚಿತವಾದಂಥ ಸಿಂಹಾಸನ ಆಯಿತು. ಮತ್ತು ಜಯಚಾಮರಾಜ ಒಡೆಯರ್ ಕಾಲದಲ್ಲಿ ಅದಕ್ಕೆ ಅಂದರೆ ಸ್ವಲ್ಪ ಅವರು ದೇಹದಾಢ್ಯ ಸ್ವಲ್ಪ ದಪ್ಪ ಇದ್ದರು. ಹಾಗಾಗಿ ಅವರು ಅವ್ರಿಗೆ ಬೇಕಾದ ಇದರ ರೀತಿಯಲ್ಲಿ ಮತ್ತು 7 ಮೆಟ್ಲುಗಳನ್ನ ಜೋಡಿಸಿದ್ರು. ಈ ರೀತಿ ಸಿಂಹಾಸನಕ್ಕೆ ತನ್ನದೇ ಆದಂತಹ ಒಂದು ವೈಶಿಷ್ಟ್ಯ ಇದೆ.
ಹ್ಮ್
ಸಿಂಹಾಸನ ಏನು ಮಹಾರಾಜರು ಕೂರ್ತಾರೆ, ಅದರ ಹಿಂದೆ ಚಾಮುಂಡೇಶ್ವರಿ ತಾಯಿಯ ಒಂದು ಇದನ್ನು ನೋಡ್ಬೋದು ನಾವು, ಮೂರ್ತಿನ. ಹಿಂದೆ ಅದರಲ್ಲಿ ಗಂಡಬೇರುಂಡ ಇತ್ತು. ಬಟ್ ಯಾವ ಜಯಚಾಮರಾಜ ಒಡೆಯರು ಅದನ್ನು ಚಾಮುಂಡೇಶ್ವರಿ ತಾಯಿಗೆ, ಅಂದರೆ ಎಲ್ಲವೂ ಚಾಮುಂಡೇಶ್ವರಿ ತಾಯಿ ಕೊಟ್ಟಿರುವಂತಹ ಸೌಭಾಗ್ಯಗಳು ನಮಗೆ. ನಾವೆಲ್ಲರೂ ಅವಳ ದಾಸರು, ನಾವೆಲ್ಲರೂ ಸಿಂಹಾಸನಕ್ಕೆ ದಾಸರು. ಎಲ್ಲ ಪೀಠಗಳು ನೋಡಿ, ಈಗ ಯಾವುದೇ ಮಠಮಾನ್ಯಗಳಾಗಿರ್ಬೋದು, ಯಾವುದೇ ರಾಜಕಾರಣಿಗಳಾಗಿರ್ಬೋದು, ಅವ್ರಿಗೆಲ್ಲ ಪೀಠದಿಂದನೇ ಇದು. ಹಾಗಾಗಿ ಸಿಂಹಾಸನದಿಂದ ಮಾತ್ರ ನಮಗೆ ಇವೆಲ್ಲವೂ ಸಾಧ್ಯ ಅಂತೇಳಿ ಆ ಸಿಂಹಾಸನಕ್ಕೆ ನಮ್ರತೆಯಿಂದ ನಡೆದುಕೊಳ್ಳೋದು ಈಗಲೂ ಕೂಡ ಇದೆ ಮೇಡಮ್.
ಸರಿ.